ಚಿಕ್ಕೋಡಿ ಲೋಕಸಭಾ ಚುನಾವಣೆ ಕ್ಷೇತ್ರದ ಕಂಕಣವಾಡಿ ಪಟ್ಟಣದಲ್ಲಿ ಇಂದು ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಿ ಮತಯಾಚಿಸಿದ ಪ್ರಿಯಾಂಕಾ ಜಾರಕಿಹೊಳಿ. ಸಭೆಗೆ ಆಗಮಿಸಿದ ಅಭ್ಯರ್ಥಿಗೆ ಆರತಿ ಬೆಳಗುವುದರ ಜೊತೆ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡ ಪಟ್ಟಣದ ಜನತೆ. ಬಳಿಕ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಎಂದಿಗೂ ಸರ್ವರಿಗೂ ಸಮಪಾಲು ಸಮಬಾಳು ತತ್ವದಂತೆ ಕೆಲಸ ಮಾಡಿದೆ, ನುಡಿದಂತೆ ನಡೆದಿದೆ. ಹೀಗಾಗಿ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಹಾಗೂ ಭಾರೀ ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಲು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದರು. ವರದಿ ವಿಠಲ್ ಭಜಂತ್ರಿ, UK1 NEWS, Raibag.
ಕ್ರಮ ಸಂಖ್ಯೆ 2ರಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಿಂತಿರುವ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತಗಳಿಂದ ಆರಿಸಿ ತರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಮತದಾರ ಬಾಂಧವರೇ. ಪ್ರಿಯಾಂಕಾ ಜಾರಕಿಹೊಳಿ.
ಹಾಗೆ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಾನು ನಿಮ್ ಪರವಾಗಿ ಕೆಲಸ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಮಾನಗಳಲ್ಲಿ ತಾವೆಲ್ಲರೂ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕು, ಅಭಿವೃದ್ಧಿಗೆ ಮತ ಹಾಕ್ಬೇಕಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇನ್ನು ಸಾಕಷ್ಟು ಈ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಕಾಲೇಜಸ್ ಆಯ್ತು, ಮೆಡಿಕಲ್ ಕಾಲೇಜಸ್ ಆಯ್ತು, ನಮ್ಮೆಲ್ಲ ಹುಡುಗರು ಹೊರ ಮೆಟ್ರೋ ಸಿಟೀಸ್ ಹೋಗಿ ಕಲಿತು ಶಿಕ್ಷಣ ಹಾಗೂ ಜಾಬ್ ಸಂಬಂಧ ಹೋಗ್ತಾರೆ. ಅದಾಗಬಾರ್ದು ಅಂತ ನಾವು ಇಲ್ಲೇ ಒಳ್ಳೆ ಒಳ್ಳೆ ಕಾರ್ಖಾನೆಗಳಾಯ್ತು, ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನ ಇಲ್ಲೇ ನಿರ್ಮಾಣ ಮಾಡಿ ನಮ್ಮ ಹುಡುಗರು ಇಲ್ಲೇ ಕಲಿತು ಇಲ್ಲೇ ಒಂದು ಒಳ್ಳೆ ಜಾಬ್ ಅನ್ನ, ಅವ್ರ ಒಳ್ಳೆ ಜೀವನವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದು ನಾವು ಆ ವೇದಿಕೆಯನ್ನ ನಾವು ಮಾಡ್ತೀವಿ ಅಂತ ನಾನು ಹೇಳಿಕೆ ಬಯಸ್ತೇನೆ. ಕಾಣ್ಬೇಕು, ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಬೇಕು ಈ ಕ್ಷೇತ್ರದಲ್ಲಿ. ಮತ್ತೆ ನಮ್ಮ ಏನ್ ಸಂಸದರಿದ್ರು, ಯಾರೊಬ್ಬ ನೋಡಿದ್ದೀರೇನ್ರಿ ಸಂಸದರು?